ಅಮೆರಿಕದ ಈ ವೀಸಾ ಮೂಲಕ ಎಂಟ್ರಿ ಸಲೀಸು. ಧಾರ್ಮಿಕ ಕೆಲಸ ಮಾಡ್ತಿರೋರಿಗೆ ಭಾರಿ ಅನುಕೂಲ. ಇಂಜಿನಿಯರ್, ಡಾಕ್ಟರ್, ಫೈನಾನ್ಸ್ ಇಂತಹ ಯಾವುದೇ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇರೋರಿಗೆ ಈಗ ಅಮೆರಿಕದ ವೀಸಾ ಒಂಥರ ಭ್ರಮೆಯ ರೀತಿ ಕಾಣ್ತಿದೆ. H-1B visa ಮೂಲಕ ಯುಎಸ್ಗೆ ಪ್ರವೇಶ ಮಾಡೋದು ಉಕ್ಕಿನ ಕೋಟೆ ಮುಂದೆ ನಿಂತು ಪ್ರವೇಶ ಪಡೆಯೋಕೆ ಹೋರಾಟ ಮಾಡೋ ಅನುಭವ ಆಗ್ತಾ ಇದೆ. ವಿದ್ಯಾರ್ಥಿಗಳಿಗೆ ಭವಿಷ್ಯದ ಬಗ್ಗೆ ಭಯ ಶುರುವಾಗಿರೋದ್ರಿಂದ F-1 visa demand ಕಳೆದುಕೊಳ್ತಾ ಇದೆ. ಉದ್ಯೋಗಕ್ಕೂ ಅಲ್ಲ, ಕೆಲಸ ಮಾಡೋಕ್ಕೂ ಅಲ್ಲ, ಕೆಲವು ದಿನ ಶ್ರೀಮಂತ ರಾಷ್ಟ್ರದಲ್ಲಿ ಓಡಾಡಿಕೊಂಡು ಬರೋಣ ಅಂತ ಪ್ರವಾಸಿ ವೀಸಾ B1 B2ಗೆ ಅಪ್ಲೈ ಮಾಡಿದರೆ ಇಂಟರ್ವ್ಯೂನಲ್ಲಿ ಹತ್ತಾರು ಪ್ರಶ್ನೆ ಹಾಕಿ ಕನ್ಫ್ಯೂಸ್ ಮಾಡಿ ಅಮೆರಿಕಕ್ಕೆ ಹೋಗೋಕ್ಕೆ ಅರ್ಹತೆನೇ ಇಲ್ಲ ಅನ್ನೋ ಥರ ಮಾಡಿರುವ ಉದಾಹರಣೆ ನಮ್ಮ ಕಣ್ಣ ಮುಂದೆ ಇದೆ. ಇಂತಹ ಸ್ಥಿತಿಯಲ್ಲೂ ಯುಎಸ್ನ ಒಂದು ನಾನ್ ಇಮಿಗ್ರೆಂಟ್ ವೀಸಾಗೆ ನಿಯಮಗಳನ್ನು ಸಡಿಲ ಮಾಡಿರೋದು ಭಾರಿ ಸದ್ದು ಮಾಡ್ತಾ ಇದೆ. ಅಂದಹಾಗೆ ಇದು ಧಾರ್ಮಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರೋ ವ್ಯಕ್ತಿಗಳಿಗೆ ಎಕ್ಸ್ಕ್ಲೂಸಿವ್ ಆಗಿ ಅಪ್ಲೈ ಆಗುತ್ತೆ. ಬೇರೆ ವೀಸಾಗಳಂತೆ ರಿಲಿಜಿಯಸ್ ವರ್ಕ್ಸ್ ಸಿಕ್ಕಾಪಟ್ಟೆ ಕಾಯಬೇಕಾದ ಅವಶ್ಯಕತೆ ಇರೋದಿಲ್ಲ. R-1 ಅಂತ ಕರೆಯೋ ಈ ವೀಸಾದಲ್ಲಿ ಏನೆಲ್ಲ ಬದಲಾವಣೆಗಳು ಆಗಿವೆ, ಇದರಿಂದ ಯಾರಿಗೆಲ್ಲ ಅನುಕೂಲ ಆಗುತ್ತೆ, ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಏನಿದು R-1 ವೀಸಾ, ಇದರಲ್ಲಿ ಯಾರಿಗೆಲ್ಲ ಸಿಗುತ್ತೆ ಎಂಟ್ರಿ, ಕ್ರಾಂತಿಕಾರಕ ಬದಲಾವಣೆಯಿಂದ ಯಾರಿಗೆ ಅನುಕೂಲ? ನೀವು ಅಮೆರಿಕದಲ್ಲಿ ಧಾರ್ಮಿಕ ಸೇವೆ ಸಲ್ಲಿಸ್ತಾ ಇದ್ದೀರಾ ಅಥವಾ ನಿಮ್ಮ ಪರಿಚಿತರು ಯಾರಾದರೂ ಅಲ್ಲಿ ಅರ್ಚಕರಾಗಿ, ಪಾಸ್ಟರ್ಗಳಾಗಿ ಅಥವಾ ಯಾವುದೇ ಧಾರ್ಮಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರಾ ಅಥವಾ ಮುಂದೆ ಯುಎಸ್ಗೆ ಪ್ಲಾನ್ ಮಾಡ್ತಿದ್ರೆ ಅವರಿಗೆ ಅಮೆರಿಕ ಸರ್ಕಾರ ತೆಗೆದುಕೊಂಡಿರುವ ಈ ನಿರ್ಧಾರ ಭಾರಿ ಅನುಕೂಲ ಮಾಡಿಕೊಡುತ್ತೆ. ಅಮೆರಿಕದ ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯುರಿಟಿ ತನ್ನ ವೀಸಾ ನಿಯಮಗಳಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ಘೋಷಣೆ ಮಾಡಿದೆ. ಈ ಬದಲಾವಣೆಯು ವಿಶೇಷವಾಗಿ ವಿದೇಶಿ ಧಾರ್ಮಿಕ ಕೆಲಸಗಾರರಿಗೆ, ಅಂದರೆ ಅರ್ಚಕರು, ಇಮಾಮ್ಗಳು, ಪಾದ್ರಿಗಳು ಮತ್ತು ಸನ್ಯಾಸಿನಿಯರಿಗೆ ದೊಡ್ಡ ಮಟ್ಟದ ವಿನಾಯಿತಿ ನೀಡುತ್ತಾ ಇದೆ. ಗ್ರೀನ್ ಕಾರ್ಡ್ ಪ್ರಕ್ರಿಯೆಯ ವಿಳಂಬದಿಂದಾಗಿ ಅವರು ಎದುರಿಸುತ್ತಿದ್ದ ತೊಂದರೆಗಳಿಗೆ ಈಗ ಒಂದು ದೊಡ್ಡ ಪರಿಹಾರ ಸಿಕ್ಕಂತಾಗಿದೆ. ಈ ಹೊಸ ನಿಯಮ ಏನು, R-1 ವೀಸಾ ಅಂದ್ರೇನು ಮತ್ತು ಈ ಬದಲಾವಣೆಯಿಂದ ಭಾರತೀಯ ಮೂಲದ ಅರ್ಚಕರಿಗೆ ಅಥವಾ ಇತರ ಧಾರ್ಮಿಕ ಕಾರ್ಯಕರ್ತರಿಗೆ ಆಗುವ ಲಾಭಗಳೇನು ಅನ್ನೋ ಬಗ್ಗೆ ವಿವರ ಇಲ್ಲಿದೆ. ಮೊದಲು ನಾವು R-1 ವೀಸಾ ಅಂದರೆ ಏನು ಅಂತ ಅರ್ಥ ಮಾಡಿಕೊಳ್ಳಬೇಕು. R-1 ವೀಸಾ ಅನ್ನೋದು ಅಮೆರಿಕದಲ್ಲಿ ಧಾರ್ಮಿಕ ಸಂಸ್ಥೆಗಳಿಗಾಗಿ ಕೆಲಸ ಮಾಡಲು ಬರುವ ವಿದೇಶಿಯರಿಗೆ ಕೊಡುವ ನಾನ್ ಇಮಿಗ್ರೆಂಟ್ ವೀಸಾ ಆಗಿದೆ. ಚರ್ಚ್ಗಳಲ್ಲಿ ಸೇವೆ ಸಲ್ಲಿಸುವ ಪಾಸ್ಟರ್ಗಳು ಮತ್ತು ಪಾದ್ರಿಗಳು, ದೇವಸ್ಥಾನಗಳಲ್ಲಿ ಕೆಲಸ ಮಾಡುವ ಅರ್ಚಕರು, ಮಸೀದಿಗಳಲ್ಲಿರುವ ಇಮಾಮ್ಗಳು, ಯಾಹೂದಿ ಸಮುದಾಯವು ಸೇರುವ ಸಿನಾಗನ್ಗಳಲ್ಲಿರುವ ರಬ್ಬಿಗಳು ಮತ್ತು ಧಾರ್ಮಿಕ ಸೇವೆಗಳಲ್ಲಿ ತೊಡಗಿಸಿಕೊಂಡಿರುವ ಸನ್ಯಾಸಿನಿಯರು ವೃತ್ತಿಪರರಿಗೆ R-1 ವೀಸಾ ಮೂಲಕ ಮಾಡಿಕೊಡುತ್ತೆ. ಈ ವೀಸಾದ ಅಡಿಯಲ್ಲಿ ಒಬ್ಬ ವ್ಯಕ್ತಿ ಅಮೆರಿಕದಲ್ಲಿ ಗರಿಷ್ಠ 5 ವರ್ಷಗಳ ಕಾಲ ಉಳಿಯಬಹುದು. ಈ 5 ವರ್ಷಗಳ ಮಿತಿಯು ಈವರೆಗೆ ಅತ್ಯಂತ ಕಟ್ಟುನಿಟ್ಟಾಗಿತ್ತು. ನೀವು ಯಾವುದೇ ಧಾರ್ಮಿಕ ಕೆಲಸ ಮಾಡುತ್ತಿದ್ದರೂ 5 ವರ್ಷ ಮುಗಿದ ಮೇಲೆ ನೀವು ಅಮೆರಿಕ ಬಿಟ್ಟು ಹೋಗಲೇಬೇಕಿತ್ತು. ಹಳೆ ನಿಯಮದ ಪ್ರಕಾರ ಒಬ್ಬ ಧಾರ್ಮಿಕ ಕೆಲಸಗಳಲ್ಲಿ ತೊಡಗಿಸಿರುವ ವ್ಯಕ್ತಿಯು 5 ವರ್ಷಗಳ ಕಾಲ ಅಮೆರಿಕದಲ್ಲಿ ಕೆಲಸ ಮಾಡಿದ ನಂತರ ಅವರು ಮತ್ತೆ R-1 ವೀಸಾ ಪಡೆಯಬೇಕೆಂದರೆ ಕನಿಷ್ಠ ಒಂದು ವರ್ಷ ಅಮೆರಿಕದಿಂದ ಹೊರಗೆ ಉಳಿಯೋದು ಅನಿವಾರ್ಯವಾಗಿತ್ತು. ಈ ಹಿಂದೆ ಈ ನಿಯಮವು ಅಷ್ಟೊಂದು ದೊಡ್ಡ ಸಮಸ್ಯೆಯಾಗಿರಲಿಲ್ಲ. ಯಾಕೆಂದರೆ ಹೆಚ್ಚಿನವರು ಈಗ 5 ವರ್ಷಗಳ ಅವಧಿಯಲ್ಲೇ ತಮ್ಮ ಗ್ರೀನ್ ಕಾರ್ಡ್ ಅಥವಾ ಕಾಯಂ ನಿವಾಸಿ ಪರವಾನಗಿಯನ್ನ ಪಡೆದುಕೊಳ್ಳುತ್ತಿದ್ದರು. ಆದರೆ ಕಳೆದ ಒಂದೆರಡು ವರ್ಷಗಳಿಂದ ಪರಿಸ್ಥಿತಿ ಬದಲಾಗಿದೆ. ಗ್ರೀನ್ ಕಾರ್ಡ್ ಪ್ರಕ್ರಿಯೆಯಲ್ಲಿ ಭಾರೀ ವಿಳಂಬ ಆಗ್ತಿರೋದ್ರಿಂದ ಅನೇಕ ಧಾರ್ಮಿಕ ಕಾರ್ಯಕರ್ತರು ತಮ್ಮ ಗ್ರೀನ್ ಕಾರ್ಡ್ ಸಿಗುವ ಮೊದಲೇ 5 ವರ್ಷ ಪೂರೈಸುತ್ತಿದ್ದರು. ಇದರಿಂದಾಗಿ ಅವರು ಅನಿವಾರ್ಯವಾಗಿ ಅಮೆರಿಕ ಬಿಟ್ಟು ತಮ್ಮ ದೇಶಕ್ಕೆ ಮರಳಬೇಕಾದ ಪರಿಸ್ಥಿತಿ ಇತ್ತು. ಈಗ DHS ಮಾಡಿರುವ ಕ್ರಾಂತಿಕಾರಿ ಬದಲಾವಣೆಯು R-1 ವೀಸಾದ ನೋಟವನ್ನೇ ಬದಲಾಯಿಸಿದೆ. ಈ ವೀಸಾದಲ್ಲಿರೋರಿಗೆ ಗ್ರೀನ್ ಕಾರ್ಡ್ ಸುಲಭ. ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಪ್ರಕಟಣೆಯಲ್ಲಿ ಏನಿದೆ? ಹೊಸ ನಿಯಮದ ಪ್ರಕಾರ R-1 ವೀಸಾ ಹೊಂದಿರುವವರು ತಮ್ಮ 5 ವರ್ಷಗಳ ಅವಧಿಯನ್ನು ಪೂರ್ಣಗೊಳಿಸಿದ ನಂತರ ಅಮೆರಿಕದ ಹೊರಗೆ ಒಂದು ವರ್ಷ ಕಾಯುವ ಅಗತ್ಯವೇ ಇರುವುದಿಲ್ಲ. ಅವರು ಅಮೆರಿಕದಿಂದ ಹೊರಗೆ ಹೋಗಿ ತಕ್ಷಣವೇ ಹೊಸ R-1 ವೀಸಾಗೆ ಅರ್ಜಿ ಸಲ್ಲಿಸಿ ವಾಪಸ್ ಬರಬಹುದು. ಇನ್ನು ಸರಳವಾಗಿ ಹೇಳಬೇಕೆಂದ್ರೆ, 5 ವರ್ಷ ಮುಗಿದ ತಕ್ಷಣ ನೀವು ಅಮೆರಿಕದಿಂದ ಹೊರಗೆ ಹೋಗಿ ವೀಸಾ ಪ್ರಕ್ರಿಯೆ ಮುಗಿಸಿ ಕೂಡಲೇ ವಾಪಸ್ಸಾಗಬಹುದು. ಒಂದು ವರ್ಷದ ಸುದೀರ್ಘ ಕಾಯುವಿಕೆಯ ಅವಧಿಯನ್ನು ಸರ್ಕಾರವು ಈಗ ತೆಗೆದುಹಾಕಿದೆ. ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಹೊರಡಿಸಿರುವ ಪ್ರಕಟಣೆಯಲ್ಲಿ ಅಮೆರಿಕದ ಸಾಮಾಜಿಕ ಮತ್ತು ನೈತಿಕ ಸಂರಚನೆಯಲ್ಲಿ ಧಾರ್ಮಿಕ ಸಂಸ್ಥೆಗಳ ಪಾತ್ರ ದೊಡ್ಡದು. ಈ ಸಂಸ್ಥೆಗಳು ಜನರಿಗೆ ನೀಡುವ ಸೇವೆಯಲ್ಲಿ ಯಾವುದೇ ಅಡೆತಡೆ ಉಂಟಾಗಬಾರದು ಅನ್ನೋದೇ ನಮ್ಮ ಉದ್ದೇಶ ಅಂತ ತಿಳಿಸಿದೆ. ಒಂದು ವರ್ಷ ಬಿಟ್ಟು ಮತ್ತೆ R-1 ವೀಸಾಗೆ ಅಪ್ಲೈ ಮಾಡಬೇಕಾದ ನಿಯಮದಲ್ಲಿ ಸಮಸ್ಯೆ ಇಷ್ಟೊಂದು ಗಂಭೀರವಾಗೋಕೆ 2023ರಲ್ಲಿ ಮಾಡಿದ ಒಂದು ಬದಲಾವಣೆ ಕಾರಣವಾಗಿತ್ತು. ಧಾರ್ಮಿಕ ಕಾರ್ಯಕರ್ತರು ಸಾಮಾನ್ಯವಾಗಿ EB-4 category ಅಡಿಯಲ್ಲಿ ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ತಾರೆ. ಮಾರ್ಚ್ 2023ರಲ್ಲಿ ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ಒಂದು ನಿರ್ಧಾರ ಮಾಡಿತು. ಅದೇನೆಂದರೆ, ಸ್ಪೆಷಲ್ ಇಮಿಗ್ರೆಂಟ್ ಜುವೈನಲ್ ಸ್ಟೇಟಸ್ ಅಡಿಯಲ್ಲಿ ಬರುವ ವಲಸೆ ಬಂದ ಅಪ್ರಾಪ್ತ ಮಕ್ಕಳನ್ನು ಇದೇ E4 ಸರತಿ ಸಾಲಿನಲ್ಲಿ ಸೇರಿಸಿತು. ಇದರಿಂದ ಗ್ರೀನ್ ಕಾರ್ಡ್ಗೆ ಕಾಯುವವರ ಸಂಖ್ಯೆ ದಿಢೀರನೆ ಹೆಚ್ಚಾಯಿತು. ಹಾಗೆಯೇ ಕಾಯುವ ಅವಧಿ ಹಲವಾರು ವರ್ಷಗಳಿಗೆ ವಿಸ್ತರಣೆ ಕೂಡ ಆಯಿತು. ಇದರಿಂದಾಗಿ ಸಾವಿರಾರು ಅರ್ಚಕರು ತಮ್ಮ ಪಾದ್ರಿಗಳು ಮತ್ತು ಇದರಿಂದಾಗಿ ಸಾವಿರಾರು ಅರ್ಚಕರು ಮತ್ತು ಪಾದ್ರಿಗಳು ಸಂಕಷ್ಟಕ್ಕೆ ಸಿಲುಕಿದ್ದರು. ಈ ಸಮಸ್ಯೆಯ ವಿರುದ್ಧ 2024ರಲ್ಲಿ ನ್ಯೂಜೆರ್ಸಿಯ ಕ್ಯಾಥೋಲಿಕ್ ಡಯಾಸಿಸ್ ಮತ್ತು ಐವರು ಪಾದ್ರಿಗಳು ಸರ್ಕಾರದ ವಿರುದ್ಧ ಮೊಕದ್ದಮೆ ಹೂಡಿದ್ದರು. ಈ ಒತ್ತಡಕ್ಕೆ ಮಣಿದ ಸರ್ಕಾರವು ಈಗ ಈ ವೀಸಾ ನಿಯಮಗಳನ್ನು ಸರಳಗೊಳಿಸಿದೆ. ಈ ನಿರ್ಧಾರದಿಂದ ಮುಂದೆ ಧಾರ್ಮಿಕ ಸಂಸ್ಥೆಗಳಲ್ಲಿ ಅರ್ಚಕರ ಅಥವಾ ಪಾದ್ರಿಗಳ ಕೊರತೆ ಉಂಟಾಗುವುದಿಲ್ಲ. ಭಕ್ತಾದಿಗಳಿಗೆ ಸಿಗುವ ಸೇವೆಯಲ್ಲಿ ಯಾವುದೇ ವ್ಯತ್ಯಾಸವೂ ಆಗುವುದಿಲ್ಲ. ಇನ್ನು ಧಾರ್ಮಿಕ ಸಂಸ್ಥೆಗಳು ಹೊಸಬರನ್ನ ಹುಡುಕಿ ಅವರಿಗೆ ತರಬೇತಿ ನೀಡುವ ಬದಲು ಈಗಾಗಲೇ ಯುಎಸ್ನಲ್ಲಿದ್ದು ಅನುಭವ ಇರುವ ಹಳೆಯ ಅರ್ಚಕರನ್ನೇ ಸಂಸ್ಥೆಗಳು ಉಳಿಸಿಕೊಳ್ಳಬಹುದು. ಕೆಲವು ಧಾರ್ಮಿಕ ವಿಧಿವಿಧಾನಗಳಿಗೆ ವಿಶಿಷ್ಟ ಭಾಷಾ ಜ್ಞಾನ ಮತ್ತು ಸಾಂಸ್ಕೃತಿಕ ಪರಿಚಯ ಬೇಕಿರುತ್ತದೆ. ಅಂತಹ ಪರಿಣಿತರು ದೇಶ ಬಿಟ್ಟು ಹೋಗೋದು ತಪ್ಪುತ್ತದೆ. ವಿಶೇಷವೆಂದರೆ, ಟ್ರಂಪ್ ಆಡಳಿತದ ಅವಧಿಯಲ್ಲಿ ವೀಸಾ ನಿಯಮಗಳು ಕಟ್ಟುನಿಟ್ಟಾಗುತ್ತಿರುವ ಈ ಸಂದರ್ಭದಲ್ಲಿ ಧಾರ್ಮಿಕ ವೀಸಾಗಳಿಗೆ ಇಂತಹ ರಿಯಾಯಿತಿ ಕೊಟ್ಟಿರುವುದು ಗಮನ ಸೆಳೆದಿದೆ. ಇದು ಧಾರ್ಮಿಕ ಸಮುದಾಯಗಳಿಗೆ ನೀಡಿದ ದೊಡ್ಡ ಮನ್ನಣೆಯಾಗಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಈ ಬದಲಾವಣೆಯು ಅಮೆರಿಕದಲ್ಲಿರುವ ಸಾವಿರಾರು ಭಾರತೀಯ ಮೂಲದ ಅರ್ಚಕರಿಗೆ ಮತ್ತು ಅಲ್ಲಿನ ಧಾರ್ಮಿಕ ಸಂಸ್ಥೆಗಳಿಗೆ ಒಳ್ಳೆಯ ಸುದ್ದಿ ಕೊಟ್ಟಂತೆ ಆಗಿದೆ. ಆದರೆ ಈ ವೀಸಾನೇ ಬಳಸಿಕೊಂಡು ಅಮೆರಿಕದಲ್ಲಿ ಸೆಟ್ಲ್ ಆಗೋಕೆ ದುರುಪಯೋಗ ಪಡಿಸಿಕೊಳ್ಳೋ ಸಾಧ್ಯತೆಯೂ ಇದೆಯಾ ಅನ್ನೋ ಚರ್ಚೆಗಳು ಈಗ ನಡೆಯುತ್ತಿವೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ನಮಗೆ ತಿಳಿಸಿ.